ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Pujitha RN YouTube ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೇನೆ ಸಪೋರ್ಟ್ ಮಾಡಿ. ಇವತ್ತು ಬುಧವಾರ ಗಣೇಶ ಹಬ್ಬ ಇರೋದ್ರಿಂದ ನಾವು ನಮ್ಮನೇಲಿ ಯಾವ ರೀತಿ ಗಣೇಶ ಹಬ್ಬನ ಮಾಡ್ತೀವಿ ಅಂತ ಸ್ವಲ್ಪ ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ನೋಡಿ. ಹಾಗೇನೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಕಮೆಂಟ್ ಬಾಕ್ಸಲ್ಲಿ ಹೇಗಿದೆ ಅಂತ ತಿಳಿಸಿ. ನಾನು ಈ ವಿಡಿಯೋನ ಸಾಯಂಕಾಲದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ನಮ್ಮನೇಲಿ ಸಾಯಂಕಾಲ ಪೂಜೆ ಮಾಡಿ ಹಾಗೆ ಎಡೆಯೆಲ್ಲ ಇಟ್ಟು ಪೂಜೆ ಮಾಡೋದು. ನಾವು ಯಾವ ರೀತಿ ಹಬ್ಬನ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಫಸ್ಟು ಮನೆಗೆ ಹಾಗೂ ಪೂಜೆಗೆ ಹೊಸ ನೀರನ್ನ ತಗೋಬೇಕು. ನಲ್ಲಿನ ಪೂಜೆ ಮಾಡಿ ಹಾಗೇನೆ ಕಳಸಕ್ಕೆ ಮತ್ತು ಅಡುಗೆ ಮಾಡೋಕ್ಕೆ ಹೊಸ ನೀರನ್ನ ತಗೊಂಡು ಅದಕ್ಕೆಲ್ಲ ಪೂಜೆ ಮಾಡಿ ಹಣ್ಣು ಕಾಯಿ ಎಲ್ಲ ಒಡೆದು ಪೂಜೆ ಎಲ್ಲ ಆದಮೇಲೆ ಹೊಸ ನೀರನ್ನ ತಗೊಂಡು ಅಡುಗೆ ಮಾಡೋದು. ಪೂಜೆ ಎಲ್ಲ ಆದಮೇಲೆ ನಮ್ಮನೇಲೂ ಕೂಡ ಪುಟಾಣಿದು ಗಣೇಶನ ತಗೊಬಂದು ಹಾಗೇನೆ ಗೌರಿನೂ ಕೂಡ ತಗೊಂಡು ಬಂದು ಪೂಜೆನ ಮಾಡ್ತೀವಿ. ಪೂಜೆ ಎಲ್ಲ ಆದಮೇಲೆ ಇದು ನೋಡಿ, ನಮ್ಮನೇಲಿ ಕೂರಿಸಿರೋ ಗೌರಿ ಮತ್ತು ಗಣೇಶ. ನೈವೇದ್ಯಕ್ಕೆ ಸ್ವಲ್ಪ ಪಂಚಾಮೃತನ ಮಾಡಿ ಇಟ್ಟಿದ್ದೀವಿ. ನಮ್ಮನೇಲಿ ಯಾವ ರೀತಿ ಗಣೇಶ ಕೂರಿಸ್ತೀವಿ ಅಂದರೆ ಅದಕ್ಕೆ ನಲ್ಲಿ ಸೊಪ್ಪು ಮತ್ತು ಮಾವಿನ ಸೊಪ್ಪು, ಸೀಬೆಕಾಯಿ ಸೊಪ್ಪು ಇಷ್ಟು ಬರುತ್ತಲ್ಲ, ಅದನ್ನೆಲ್ಲ ಕುಚ್ಚು ರೀತಿ ಕಟ್ಟಿ ಚಪ್ರ ರೀತಿ ಹಾಕಿ ಕೂರಿಸೋದು. ಒಂದು ಸೈಡು ಅಡುಗೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಇದು ಬಂದು ಶಾವಿಗೆ ಮತ್ತು ಕಡುಬನ್ನ ಮಾಡೋಕ್ಕೆ ಅಕ್ಕಿ ಹಿಟ್ಟನ್ನ ಬೇಯಿಸ್ತಾ ಇರೋದು. ನಾನು ಒಂದು ಸೈಡು ಹೂರ್ಣನ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಹೂರ್ಣಕ್ಕೆ ಕಾಯಿ ಮತ್ತು ಬೆಲ್ಲನ ಹಾಕಿ ಚೆನ್ನಾಗಿ ಹುರಿದು ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ ಹಾಗೇನೆ ಸ್ವಲ್ಪ ಕಡಲೆ ಪುಡಿ ಹಾಗೇನೆ ಎಳ್ಳಿನ ಪುಡಿ ಹಾಕಿ ಕಾಯಿ ಕಡುಬನ್ನ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಕಾಯಿ ಕಡುಬು ಬರುತ್ತೆ. ಹಿಟ್ಟೆಲ್ಲ ಚೆನ್ನಾಗಿ ಬೇಯಿಸಿ ಚೆನ್ನಾಗಿ ಜಡ್ಕೋತಾ ಇದ್ದೀವಿ. ಹಿಟ್ಟು ಸ್ವಲ್ಪನೂ ಗಟ್ಟಿಯಾಗಿ ಹಾಗೇನೆ ಯಾವುದೇ ರೀತಿಯ ಗಂಟುಗಳು ಇಲ್ಲದೆ ರೀತಿಯಲ್ಲಿ ಚೆನ್ನಾಗಿ ಜಡ್ಕೊಂಡು ಒಂದು 5 ನಿಮಿಷ ಪುನಃ ಬೇಯಿಸ್ಕೊಂಡ್ರೆ ಶಾವಿಗೆ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಹೂರ್ಣನ ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀವಿ.
ಶಾವಿಗೆ ಎಲ್ಲ ರೆಡಿ ಮಾಡಿದ್ದೀವಿ ನೋಡಿ, ಎಷ್ಟು ಕರೆಕ್ಟಾಗಿ ಶಾವಿಗೆ ಬಂದಿದೆ ಅಂತ. ಇದ್ರ ಜೊತೆಗೆ ಪ್ರತಿ ಸರಿನೂ ಈ ರೀತಿ ಸೂಸ್ಲುನ ಮಾಡ್ಕೋತೀವಿ. ಇದು ಬಂದು ಅವರೆ ಮತ್ತು ಹಸಿ ಕಡಲೆನ ನೈಟು ನೆನೆ ಹಾಕಿ ಇದ್ರ ಜೊತೆ ಸ್ವಲ್ಪ ಬದನೆಕಾಯಿನ ಹಾಕಿ ಒಗ್ಗರಣೆ ಮಾಡಿ ಪಲ್ಯನ ಮಾಡೋದು. ಹಾಗೆಯೇ ಶಾವಿಗೆ ಜೊತೆಗೆ ಸ್ವಲ್ಪ ಕಾಯಲ್ಲಿ ಕೂಡ ಮಾಡ್ಕೊಂಡಿದ್ದೀವಿ. ಇದು ಪಲ್ಯದ್ದು ಮಿಕ್ಕಿರುತ್ತಲ್ಲ ಬಸ್ ಸಾಂಬಾರು, ಅದರಲ್ಲಿ ಸಾಂಬಾರು ಮಾಡ್ಕೊಂಡಿರೋದು. ಸ್ವಲ್ಪ ರೈಸ್ ಕೂಡ ಮಾಡ್ಕೊಂಡಿದ್ದೀವಿ. ಈ ಹಬ್ಬಕ್ಕಂತೂ ಇಷ್ಟೇ ಮಾಡೋದು ಅಡುಗೆನ. ಇಷ್ಟನ್ನು ಮಾಡಿ ಎಡೆ ಹಾಕೋದು. ಅಡುಗೆ ಎಲ್ಲ ಮಾಡಿ ಮುಗಿದ ಮೇಲೆ ನಮ್ಮನೇಲಿ ಪೂಜೆ ಮಾಡೋಕ್ಕೂ ಮುಂಚೆನೇ ಗಣಪತಿ ಕೂಡ್ಸಿರ್ತಾರಲ್ಲ, ಅಲ್ಲಿಗೋಗಿ ಮೊದಲನೇ ಎಡೆನ ಅಲ್ಲಿ ಕೊಡಬೇಕು. ಕಾಯಿ ಕಡುಬು, ಸೂಸ್ಲು ಹಾಗೆ ಪಲ್ಯ ಇಷ್ಟನ್ನು ತಗೊಂಡೋಗಿ ಗಣಪತಿ ಮುಂದಕ್ಕೆ ಕೊಟ್ಟು ಪೂಜೆ ಮಾಡಿಸಿ ಆಮೇಲೆ ಬಂದು ನಮ್ಮನೇಲಿ ಪೂಜೆನ ಮಾಡೋದು. ಇದು ನೋಡಿ, ನಮ್ಮ ಏರಿಯಾದಲ್ಲಿ ಕೂರಿಸಿರೋ ಗಣಪತಿ ತುಂಬಾ ಚೆನ್ನಾಗಿದೆ. ಪೂಜೆ ಮಾಡಿಸಿ ಮನೆಗೆ ಬಂದಮೇಲೆ ನಾವು ಕೂರಿಸಿರುವ ಗಣಪತಿಗೆ ಈ ರೀತಿಯಾಗಿ 5 ಶಾವಿಗೆ 5 ಕಡುಬು ಈ ರೀತಿನ ಇಟ್ಟು ಪೂಜೆನ ಮಾಡೋದು. ನೋಡಿ, ಈ ರೀತಿಯಾಗಿ 3 ರೀತಿಯ ಸೊಪ್ಪುಗಳನ್ನ ತಗೊಂಡು ಬಂದು ಈ ರೀತಿ ಗಣಪತಿ ಮೇಲ್ಗಡೆ ಕುರ್ಚ್ ರೀತಿ ಕಟ್ಟಿ ಪೂಜೆನ ಮಾಡೋದು. ದೇವ್ರ ಮನೇಲೆಲ್ಲ ಪೂಜೆ ಎಲ್ಲ ಮಾಡಿ ನಂತರ ನಾವು ಹೊರಗಡೆ ಹಾಲಲ್ಲಿ ಎಡೆನ ಹಾಕಿ ಪೂಜೆ ಮಾಡೋದು. ನೀವು ನೋಡ್ತಿರ್ಬೋದು ನಾವು ಯಾವ ರೀತಿ ಪೂಜೆನ ಮಾಡ್ತಾಯಿದ್ದೀವಿ ಅಂತ. ಹೊರಗಡೆ ಈ ರೀತಿ ನಮ್ಮ ಅಜ್ಜಿ ತಾತ ಅವ್ರಿಗೆಲ್ಲ ಸೀರೆ ಬಟ್ಟೆ ಎಲ್ಲ ಇಟ್ಟು ನಾವು ಮನೇಲಿ ಮಾಡಿರುವ ಅಡುಗೆ ಮತ್ತು ಕಡಲೆಪುರಿ ಅದ್ರ ಜೊತೆಗೆ ಸ್ವಲ್ಪ ಸ್ವೀಟ್ಗಳನ್ನ ತಗೊಬಂದು ಈ ರೀತಿಯಾಗಿ ಎಡೆನ ಇಟ್ಟು ಪೂಜೆ ಮಾಡೋದು. ಪ್ರತಿ ವರ್ಷವೂ ಕೂಡ ಈ ರೀತಿಯಾಗಿ ನಮ್ಮ ಮನೇಲಿ ಹಬ್ಬನ ಮಾಡೋದು. ಈ ವಿಡಿಯೋ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವ ಹೆಚ್ಚು ವಿಡಿಯೋಗಳನ್ನು ನೋಡಿ. Thank you for watching. Love you all.